Hi guys, welcome back to my channel. ಇವತ್ತು ಆ ನಿನ್ನೆದೇ ಕಂಟಿನ್ಯೂಷನ್ ವಿಡಿಯೋ, engagement ಎಲ್ಲ ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಒಬ್ರುಳೆ ಕಳಿಸ್ತಾ ಇದೀರಲ್ಲ, ಹುಡುಗಿ ಬರ್ತಾ ಇದಾರೆ ನೋಡಿ ಜೊತೆಗೆಲ್ಲ ನಿಮ್ಮ ಫ್ರೆಂಡ್ಸ್ಗಳೆಲ್ಲ. ಒಬ್ಳೇ ಬರ್ತಾವಳೆ.
ಹೋಗು, ನಾನು ಇಲ್ಲಿಂದನೇ ಝೂಮ್ ಆಗ್ತೀನಿ ನಿಂಗೆ.
ಜನಗಳು ಇನ್ನೂ ಯಾರು ಬಂದಿಲ್ಲ, ಇಷ್ಟೇ ಜನ. ಎಲ್ಲ ಜನಗಳು. ಹಾಯ್ ಸೌಮ್ಯ ಅಲ್ಲ ಇದು ಕಾವ್ಯ.
ನಂಗೆ ಈ ಡ್ರೆಸ್ ಇಷ್ಟ ಆಯ್ತು ಇವಳ್ದು ಕಲರ್ ಕಾಂಬಿನೇಷನ್. ಬರೀ 1000 ರೂಪಾಯಿ ಅಂತೆ. ಸೊ ಇವಾಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಕರೆಕ್ಟ್ ಟೈಮ್ ಬಂದಿದ್ದೀವಿ ನಾವು. ತೋರಿಸ್ತೀವಿ.
ಪಬ್ಲಿಕ್ಸ್ ಮಾಡಿದ್ರೆ
ಇವರೆಲ್ಲ ಯಾರಪ್ಪ? ಸೋನು ಆ್ಯಂಡ್ ಅವರ ಫಿಯಾನ್ಸಿ ಅವರ ಫ್ರೆಂಡ್ಸು. ಓಕೆ, ಮತ್ತೆ ಓ ಇವಾಗ ಬರ್ತಾರ ಅವರು. ಸರಿ, ಯಾರವರು? ಓಕೆ ಓಕೆ.
ಹೋಗ್ಬೇಕಾದ್ರೆ ಕಾರಣನೇ ಇವಳು ಅಂತ.
ಆಮೇಲೆ ಒಂಚೂರು ಮಕ ತೋರ್ಸು ಹಂಗೆ. ಇವರು ಬಿಗ್ ಬಾಸ್ ಹೋಯ್ತಾರಂತೆ, ನಾನು ಇದ್ರಲ್ಲಿ ಫೇಮಸ್ ಆಗ್ಬಿಟ್ಟು. ಅಕ್ಕವ್ರು ನೋಡಿ ಇವಾಗ ಜ್ಯೂಸ್ ಕೊಡಕ್ ಹೋಯ್ತವ್ರೆ. ಬೈಲ್ ಮಕ ತೋರ್ಸ್ನಿಂದ ಇವ್ರೇನೋ ಬಿಗ್ ಬಾಸ್ ಹೋಯ್ತಾರೆ ನೋಡಿ ಫ್ರೆಂಡ್ಸ್, ಮುಚ್ಕೊಂಡು ತೋರಿಸ್ಬಿಡು.
ಅವೆಲ್ಲರೂ ಮಾತಾಡು ಅಕ್ಕ. ಆಯ್ತದೆ.
ನಿಶ್ಚಿತಾರ್ಥ ಶಿವರಾಜ್ ಗೌಡ, ಇನ್ನೇನು ಅವಳ ಹೆಸರು. ಸೊ ನೋಡಿ ಎಲ್ಲ ಜ್ಯೂಸ್ ಕೊಡ್ತಾ ಇದ್ದಾರೆ ಇವಾಗ.
ಏನ್ ಮಾಡ್ತಾ ಇದ್ಯಾ? ಅದೇನಿದು ಹಿಂಗೆ ಟ್ರೆಡಿಷ್ನಲ್, ಇದು ಸ್ವಲ್ಪ ಟ್ರೆಡಿಷ್ನಲ್ ಆಗಿ.
ಸೊ ಇವಾಗ ನಮ್ಮ ಕಡೆ ಫಸ್ಟು ಏನೋ ಎಲ್ಲ ಶಾಸ್ತ್ರಗಳಿರುತ್ತೆ, ಒಪ್ಪಿಳ್ಳೆ ಎಲ್ಲ ತೊಗೊಳ್ಳೋದು. ನನ್ನ ತಂಗಿ ಮತ್ತು engagement ಲ್ಲಿ ಆ ವೀಡಿಯೋಸ್ ಎಲ್ಲ ಸಿಕ್ಕಿಲ್ಲ, ಇವಾಗ ಸಿಕ್ಕಿದೆ. ಎಷ್ಟಾಗುತ್ತೋ ಅಷ್ಟು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ ಯಾವ ಥರ ಇದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇವಾಗ ಶಾಸ್ತ್ರಗಳೆಲ್ಲ ಆದಮೇಲೆ ಇವಾಗ ಹುಡುಗಿ ಕಡೆ ಸೈಡವರು ಆಲ್ಮೋಸ್ಟ್ 7 ಇಲ್ಲ ಅಂದರೆ 11 ಜನ ಅವರಿಗೆ. ಸೊ ಇವಾಗ ಹುಡುಗಿಗೆ ಅಕ್ಕಿ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಮತ್ತು ಕಳಸ ಇಟ್ಟಿರ್ತೀವಲ್ಲ ಅದಕ್ಕೂ ಕೂಡ ಅಕ್ಕಿ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ಆಲ್ಮೋಸ್ಟ್ ಇಲ್ಲ 7 ಜನ ಇಡ್ಬೋದು, 5 ಜನ 11 ಜನ ಆ ಥರ ಮುತ್ತೈದೆಯವ್ರ ಕೈಲಿ ಇವಾಗ ಈ ಥರ ಶಾಸ್ತ್ರಗಳನ್ನ ಮಾಡ್ತಾಯಿದ್ದಾರೆ, ನೋಡ್ಕೊಂಡು ಬನ್ನಿ. ಸೊ ಇದು ನನ್ನ ಸಿಸ್ಟರ್, ಅಂದರೆ ಇವಾಗ engagement ಆಗ್ತಿದೆಯಲ್ಲ ಅವರ ಅಪ್ಪ ಅಮ್ಮ ಅವರು ಕೂಡ ಲಾಸ್ಟಲ್ಲಿ ಇವಾಗ ಹುಡುಗಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ನಮ್ಮ ಚಿಕ್ಕಪ್ಪಂಗೂ ಕೂಡ ಅವಳು ಎಲ್ಲರಿಗೂ ಅರಿಶಿನ ಕುಂಕುಮ ಇಟ್ಟ ಮೇಲೆ ಅವ್ರಿಗೆ ಎಲೆ ಅಡಿಕೆ ಎಲ್ಲ ಕೊಡಬೇಕು. ಸೊ ಇನ್ನೇನು ಫೈನಲ್ ಇವಾಗ ಈ ಶಾಸ್ತ್ರಗಳೆಲ್ಲ ಆಲ್ಮೋಸ್ಟ್ ಮುಗೀತಾ ಬಂತು. ಸೊ ಇವಾಗ ಹುಡುಗನ ಮನೆ ಕಡೆಯವ್ರದ್ದು ಸ್ಯಾರಿ ಎಲ್ಲ ಕೊಟ್ಟಿರ್ತಾರೆ, ಅವರು ಸ್ಯಾರಿನ ಚೇಂಜ್ ಮಾಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದಾಳೆ.
ಸೊ ಫೈನಲಿ ಇವಾಗ ಎಲ್ಲ ಶಾಸ್ತ್ರಗಳು ಕೂಡ ಮುಗೀತು. ಇದೇ ಇವಾಗ ಹುಡುಗ ಕಡೆಯವ್ರು ಕೊಟ್ಟಿರೋ ಸ್ಯಾರಿ. ಸೊ ಇವಾಗ ರೆಡಿಯಾಗಿ ಮತ್ತೆ ಸ್ಟೇಜ್ ಮೇಲೆ ಹೋಗಿ ಫೈನಲಿ ರಿಂಗ್ ಎಕ್ಸ್ಚೇಂಜ್ ಮಾಡೋದು ನೋಡ್ಕೊಬರೋಣ ಬನ್ನಿ ಹೆಂಗಿರುತ್ತೆ ಅಂತ.
ಅವಳು ಬಾರೇ, ನಿಮ್ಮಮ್ಮ ನೆಕ್ಸ್ಟ್ vlog ಮಾಡ್ತದೆ, ನಾಚ್ಕತ್ತವಳೆ, ಬರ್ತಾ ಇಲ್ಲ ಅವಳು. ಸೊ ಊಟ ಮಾಡ್ದಾ? ಊಟಕ್ಕೆ ಹೋಗೋಣ ಬಾ, ಇಬ್ರು ಹೋಗೋಣ. ಮೆತ್ತುಗಳು ಕರ್ಕೊಂಡು ಈಗ ಊಟಕ್ಕೆ ಹೋಗ್ಬಿಡ್ತೀನಿ, ಹೊಟ್ಟೆ ಹಸಿತೈತೆ. ನಾನು ತಿಂಡಿನೂ ತಿಂದಿಲ್ಲ ಗಾಯ್ಸ್. ನೋಡಿ ಫ್ಯಾನ್ ಹಾಕೊಂಡು ಒಬ್ಳೆ ಕೂತವಳೆ ಕಳ್ಳಿ. ಏನು ಮಾಡ್ತಾ ಇದ್ಯಾ ಫೋನಲ್ಲಿ?
ನಾವು ಮಂತ್ರಾಲಯಕ್ಕೆ ಹೋಗಿದ್ದು ವಿಡಿಯೋ ನೋಡಿ.
ವಿಡಿಯೋ ಎಲ್ಲ ಮಾಡಿದ್ರಾ?
ಇಲ್ಲ, ನಾವೇ ಬರ್ತಾ ಇದ್ದೀವಿ. ಹಿಂದೆ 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 ಬಟ್ಟಲ್. ಓ ಮೈ ಗಾಡ್ ಕಾವ್ಯ, ನಾನು ನೀನು ದೃಷ್ಟಿಗೊಂಬೆ ಅಂತೆ. ದೃಷ್ಟಿಗೊಂಬೆ ಅಂತ ಹೆಂಗಿರುತ್ತೆ ಹೇಳು? ದೆವ್ವಗಳು ಹಾಕಿರ್ತಾರಲ್ಲ ನೋಡಿ ನಮ್ ಬೇಬಿ ಅಂತ ಕಮೆಂಟ್ ಕೊಟ್ಟು. ನೀನ್ ಯಾಕೆ ಅಲ್ಲೋಗಿದ್ಯಾ?
ಬಾರಿಲಿ.
ಹಂಗಾರೆ ನಾನು ಒಬ್ಳೇ ವಿಡಿಯೋ ಮಾಡ್ಬೇಕಾ? ಅವಳು ನನ್ನ ಕಂಪ್ನಿಗೆ ಅವಳೆ, ಸುಮ್ಮನಿರಿ.
ಸೊ ಸ್ವಲ್ಪ ಜನ ಆಲ್ರೆಡಿ ಊಟ ಮಾಡ್ತಾ ಇದ್ದಾರೆ, ಇವರೆಲ್ಲ ಇಲ್ಲಿ ನಿಂತಿದ್ದಾರೆ.
ನೋಡಿ ಬ್ರೋ, ಇದೆಲ್ಲ ಇದು ನಡೀತಾ ಇದೆ. ಏನದು ಫೋಟೋಗ್ರಫಿ.
ಆಮೇಲೆ ತಚ್ಚೂರಿ ಅಲ್ಲೆಲ್ಲ ಹೋಯ್ತಾ ನಿಂತವ್ರು, ಬನ್ನಿ ಅಲ್ಲಿ ಒಂದ್ ನಿಮಿಷ ಅಲ್ಲಿ ಹೋಯ್ತಾವ್ರಲ್ಲಿ.
ನೋಡಿ ಬಾಯ್ಸ್, ಇವರೆಲ್ಲ ಚಿಕ್ಕ ಚಿಕ್ಕ ಬಾಯ್ಸ್.
ಆಮೇಲೆ ಯಾಕ ಹುಡುಗರೆಲ್ಲ ಹೋಯ್ತಾವ್ರೆ, ಆಮೇಲೆ ತಚ್ಕೊಂಡ್ರೆ ಆಗೋದಿಲ್ವಾ?
ಏನ್ರ ಮಾಡ್ತಾ ಇದ್ದೀರಾ ಶಿಷ್ಯಗಳ? ವೈಷ್ಣವಿ, ಏನ್ ಅನ್ಸ್ತಾ ಇದೆ ನಿಮ್ಮ ಅಕ್ಕ ಫೇಲ್ ಆಗ್ತವ್ರೆ?
ಏ ನೀನ್ ಯಾಕೆ ಏನು?
ಏನು ಅನಿಸ್ತಿಲ್ಲ,
ಖುಷಿ ಆಯ್ತಾಯ್ತಾ, ಬೇಜಾರಾಯ್ತಾಯ್ತಾ?
ಖುಷಿ ಆಗ್ತಿದೆ.
ಬೇಜಾರಾಗ್ಬೇಕು ತಾನೆ, ಹೊಟ್ಟೋಗ್ಬಿಡ್ತಾಳೆ ಅಂತ ಹಂಗೆಲ್ಲ.
ಮದ್ವೆ ಆದಾಗ
ನೋಡಕ್ಕ, ಒಳಗಿರೋಲ್ಲ ಎಬ್ರಿಸಕ್ಕೆ ಬಿದ್ದಾಕ್ತೀನಿ ನಿಧಾನ, ಎಲ್ಲ ಎದ್ದೋಡೈತವೆ.
ಓ ಕರೆಕ್ಟ್ ಅಲ್ವಾ, ನಂಗೆ ಮರ್ತೋಗೈತೆ ಕಣೆ.
ಎಲ್ಲ ಚೀಸ್.
ಕಾವ್ಯಕ್ಕನ ಮದ್ವೆಲಿ ಯಾರು ಹೆಂಗ್ ಬಿದ್ವಿರ್ ಗೊತ್ತಾ?
ಎಲ್ಲರೂ ಕುತ್ಕೊಂಡು ನೋಡಿ ಹೆಂಗ್ ನೋಡ್ತಾವ್ರೆ.
ಯಾಕೆ? ಕಂಬ ಕೊಡ್ಕೊಂಡು ಯಾಕೆ? ಕಾವ್ಯ ಗ್ಯಾಪ್ನೆ ಇಂತ ಹೊಡ್ಕೊಂಡ್ ಬಿದ್ದೋಗಿದ್ರು.
ಹಾ.
ಇದಾಲೆ ಮನೆ ಕಣ, ಟಚ್ ಆಗಿ ನೋಡ್ದೆ.
ಸೊ ಇವಾಗ ಹುಡುಗ ಹುಡುಗಿ ಸ್ಟೇಜ್ಗೆ ಹೋಗ್ತಾ ಇದ್ದಾರೆ.
ಬೇಕು ಅಂತಾನೆ ಆಗ್ತಿರೋದು.
ಜೋರಾಗಿ ಹೊಡೀರಿ ಚಪ್ಪಾಳೆ.
ನೀವ್ ಒಂಚೂರು ಈ ಕಡೆ ಬನ್ನಿ ಸ್ವಲ್ಪ.
ನೀನ್ ಹಂಗೆ ಕುತ್ಕೋ.
ವಿಡಿಯೋ ಏ ನೀನ್ ಮಾಡೆ.
ರಿಂಗ್ ಎಕ್ಸ್ಚೇಂಜ್ ಎಲ್ಲ ಆಯಿತು. ಸ್ಟೇಜ್ ಮೇಲೆ ಹೋಗಿರೋದು ಕರೆಕ್ಟಾಗಿ ವೀಡಿಯೋನೇ ಮಾಡಿಲ್ಲ ನನ್ನ ತಮ್ಮ. ಸೊ ಇವಾಗ ನಾವೇ ಫೋಟೋ ತೊಗೊಬರೋಣ ಅಂತ ಹೊರ್ಗಡೆಲೊಂದು ಪ್ಲೇಸ್ ಇದೆ, ಸಕ್ಕತ್ತಾಗಿದೆ, ಅಲ್ಲೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ನೋಡಿ ಅಷ್ಟರಲ್ಲಿ ಇವರೆಲ್ಲ ಬಂದ್ಬಿಟ್ಟು ಆಲ್ರೆಡಿ ಕವಲೆಯಲ್ಲಿ ಬೇರೆ ನೀರು ಬರ್ತಾಯಿತ್ತು ಅಂತ ಎಲ್ಲರೂ ಈಜು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ ಚಿಕ್ಕ ಮಕ್ಳುಗಳೆಲ್ಲ.
ಇವಾಗ ಫೋಟೋ ತಗೊಳ್ಳೋಣ ಅಂತ ಬಂದಿದ್ದೀವಿ. ಈಗ ಫೋಟೋ ಶೂಟ್ ಮಾಡಿಸ್ಕೊಂಡು ಹೋಗೋದು. ಇವಾಗ ಬರ್ರೆ, ಬೇಗ ಫೋಟೋ ತಗೋ, ಟೈಮ್ ಆಗೋಯ್ತು ಆಲ್ರೆಡಿ.
ತುಂಬ ಅಂದರೆ ತುಂಬಾ ಬಿಸಿಲಿತ್ತು, ಅದ್ರ ಜೊತೆ ಮಳೆ ಕೂಡ ಬರೋ ಥರ ಆಗ್ತಿತ್ತು. ಬಟ್ ತುಂಬ ಸೆಕೆ ಆಗ್ತಿರೋ ಕಾರಣ ಕರೆಕ್ಟಾಗಿ ವೀಡಿಯೋ ಫೋಟೋ ಯಾವುದೂ ತಗೊಳ್ಳೋದಕ್ಕಾಗೇ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಆದರೂ ತೊಗೊಂಡು ಬಂದಿದ್ದೀವಿ. ಅದು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನಮ್ಮ ಪಾಪು ಅಂತೂ ಅವಳಿಗೆ ಫಸ್ಟೇ ವಾಟರ್ ಅಂದರೆ ತುಂಬ ಇಷ್ಟ. ಡೈಲಿ ಮನೇಲೇ ಸ್ನಾನ ಮಾಡಬೇಕಾದ್ರೆ ಸ್ನಾನ ಆದಮೇಲೆ ಬಕೆಟಲ್ಲಿ ಕೂತ್ಕೊಂಡಿರ್ತಿದ್ಲು. ಇವತ್ತು ನೋಡಿ ಅಲ್ಲಿ ಹೋಗೇ ಬಿಟ್ಟಿದ್ದಾಳೆ. ನಾವು ಅಲ್ಲಿ ಫೋಟೋ ತೊಗೊಳ್ಳೋ ಅಷ್ಟರಲ್ಲಿ ಮಧ್ಯ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅವನು. ಅವಳು ಬೇರೆ ಇನ್ನೂ ಚಿಕ್ಕವಳಲ್ವಾ, ಅವನಿಗೆ ಬೈಕೊಂಡು ವಾಪಸ್ ಕರ್ಕೊಂಡು ಬಂದ್ವಿ. ಅವಳು ಬರೋಕ್ಕೆ ರೆಡಿ ಇಲ್ಲ.
ಮಾಡ್ಕೊಂಡು ಹೊರಡ್ತಾ ಇದ್ದಾರೆ ನೋಡಿ. ಸೋಮಿ ಫೋಟೋ ಶೂಟ್ ಮಾಡ್ಕೊಂಡು ಗೊತ್ತಿಲ್ಲ, ಅವಳು ಊಟ ಮಾಡಿಲ್ಲ, ಎಲ್ಲೋಗೋಳು. ಸೊ ಎಲ್ಲರೂ ಇವಾಗ ಏನು ಬಂದಿದ್ದೀವಿ?
ಬಿಸಿಲು ಬಿಸಿಲು ತುಂಬಾ ಬಿಸಿಲು, ಜೋರಾಗಿ ಮಳೆ ಬರುತ್ತೆ ಅಂತ ಗೊತ್ತಾಯ್ತೈತೆ.
ಬಿಸಿಲು ತುಂಬ ಇದೆ. ಸೊ ಇವಾಗ ಊಟ ಮಾಡಕ್ಕೆ ಬಂದಿದ್ದೀವಿ ಎಲ್ಲರೂ. ಹೆಂಗೋ ಎಲ್ಲ ಮುಗೀತಲ್ಲ ಬಿಡಿ ಫಂಕ್ಷನ್. ಹೆಂಗಿದೆ ಊಟ? ಹೆಂಗೈತೆ ಊಟ?
ಚೆನ್ನಾಗೈತೆ. ಇವಾಗ ಟೇಸ್ಟ್ ಮಾಡ್ತಾ ಇರೋದು.
ಯಾರು ಮಾತಾಡಿ. ಹೊರಟ್ರಾ ಎಲ್ಲರೂ? ಎಲ್ಲಿ ಸೋನು ಅವ್ರು ಇನ್ನೂ ಬರಲಿಲ್ಲ, ಎಲ್ಲೋಗಿದ್ದಾರೆ? ಹಲೋ ಶಿಕಿ ಮಾಮ, ಏನು ಮಾಡ್ತಾ ಇದ್ದೀರಾ? ನಂದು ಊಟ ಆಯಿತು ಆಲ್ರೆಡಿ. ಹಳ್ಕೊಂಡು ನಿಂತವಳಲ್ಲ ಅವಾಗಿಂದ. ನಿಕ್ಕಿ ಊಟ ಮಾಡೋದಿಲ್ಲ ಬಂದಿದ್ಯಾ?
ಅಯ್ಯೋ, ಹೋಗು, ಬಸ್ಸು 10 ಗಂಟೆ ಮಿಸ್ ಆಯ್ತು.
ನಿಮ್ಮ ಮಕ್ಕಳಲ್ಲಿ?
ನಾಲ್ಕು ಯಾರು ಬಂದಿಲ್ಲ.
ಏನು ಕೊಡ್ತಾ ಇದ್ಯಾ? ಕೊಡು ಕೊಡು.
ಫೋಟೋ ತೆಗಿಲಿಲ್ಲ ಬೆಳಗ್ಗೆಯಿಂದ.
ಏನು ಫೋಟೋ ತೆಗ್ದಿ ನೀನು?
ಮಿಲನ್ ಬಂದ್ರು ನೋಡು.
ಅದೇ ನಿಮ್ಗೆ engagement ಆಗಿ ಇವಾಗ ಸಿಕ್ಕಿದ್ದಾರೆ ಇವರು. ಊಟ ಆಯ್ತು? ಹೆಂಗಿತ್ತು ಊಟ?
ಚೆನ್ನಾಗಿತ್ತು.
ಯಾರ್ಯಾರು ಯಾರ ಜೊತೆ? ನೀವಿಬ್ರು ಸೆಲ್ಫಿ ತಗೋಬೇಕಾ? ನಾವು ಏನು ಮಾಡ್ತಾ ಇದೀವಲ್ಲ ಇಲ್ಲಿ. ಹೌದಾ? ಏನು ನಮಗೆ ಏನು ಅನಿಸ್ತದೆ ನಿಮಗೆ ಇವತ್ತು engagement ನೋಡಿ?
So tired.
ಇಲ್ಲೇ ಕೂತ್ಕೊಳ್ಳಿ, ಹೇಳಿ. ಮತ್ತೆ ಏನಾಗಬೇಕು ಏನಾಗ್ಬೇಕು ನಮಗೆ ಅವರು? ಅಜ್ಜಿ, ಹಾಯ್ ಅಜ್ಜಿ, ಬಾಯ್ ಮಾಡು,
ಹಾಯ್.
ಮಾತಾಡಿ ಯಾಕೆ? ಸೊ ಇವಾಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ಬ್ಯಾಂಗ್ಳೂರ್ಗೆ ಯಾವಾಗ ಹೊರಡೋದು?
ಹೋಗೋಣ ಇವಾಗ.
ಇವಾಗೆಲ್ಲರೂ ಹೊರಡ್ತಾ ಇದ್ದೀವಿ, ಎಲ್ಲರೂ ಖಾಲಿ ಮಾಡ್ತಾ ಇದ್ದಾರೆ. ಹೊರಡೋಣ.
ಏನೋ ಆಯ್ತಂತೆ.
ಸೊ ಎಲ್ಲ ಹೊರಡ್ತಾ ಇದ್ದಾರೆ ಗಾಯ್ಸ್. ಎಲ್ಲ ಬಿಚ್ಚೇ ಬಿಟ್ಟವ್ರ ಅಲ್ಲಿ. ವೈಶು ಕೋತಿ ನನ್ನ ಮಗ ಏನು ಮಾತಾಡಲ್ಲ. ಹೊರಡೋಣ.
ಏ ಬೇಡ ಅಣ್ಣ, ಈ ಅವತಾರದಲ್ಲ. ವಿಡಿಯೋನ ಫೋಟೋನ?
ಎರಡು ಮಾಡು. ಸೊ ಗಾಯ್ಸ್ ನೋಡಿ, ಇವ್ರದ್ದೇ ಇವತ್ತು engagement ಆಗಿರೋದು. ನಿಮ್ಗೆ ಏನು ಅನ್ಸ್ತದೆ ಅಂತ ಹೇಳಿ.
ತುಂಬಾ ಖರ್ಚಾಗಿದೆ,
ಸದ್ಯಕ್ಕೆ ಹೋಗಿ ಮನೆ ಕಂಡ್ರೆ ಸಾಕು.
ಹಾಂ,
ಏಯ್ ಪಾಸಿಟಿವ್ ಆಗಿ ಹೇಳ, ಖರ್ಚಾಗಿದೆ ಅಂತೆ.
ಖರ್ಚಾಗೈತೆ ಅಂತ ಏನಂದು?
ಎಲ್ಲ ಕಾಣಿಸ್ತಾ ಇಲ್ಲ ಏನೂ.
ಆಮೇಲೆ ನೋಡಿ ನೀವು ನಿಧಾನಕ್ಕೆ ವೀಕ್ಷಣೆ ಮಾಡಿ, ಅರ್ಜೆಂಟ್ ಇದೆ.
ಹಾಂ ಸರಿ, ಒಂದು ಫೋಟೋ ತೆಗ್ಬಿಡಿ ಅರ್ಜೆಂಟ್. ಏನು ಮಾಡ್ತಿದ್ಯಾ ಸೋನು? ಸೋನು ಅಕ್ಕ ಏನು ಮಾಡ್ತಾ ಇದ್ದೀರಾ?
ತಗೋವಾ.
ಏನು ಮಾಡ್ತಾ ಇದೀಯಾ ತೋರಿಸು.
ಸ್ಟೇಟಸ್
ಯಾರ್ಯಾರು ಹಾಕೋರೆ ಎಂದ ಕಂಗ್ರ್ಯಾಚುಲೇಷನ್ ಅಂತನಾ?
ಹೊಟ್ರಾ ಬೇಗ.
ಸಾರಿ, ಬಾಯ್ ಗಣ ಆಂಟಿ. ಮದುವೆಗೆಲ್ಲ ಒಂದು ವಾರ ಮುಂಚೆ ಬಂದ್ಬಿಡಿ, ನಾವು ಹೊರಡ್ತಾ ಇದ್ದೀವಿ, ಬಾಯ್.
ಎಲ್ಲಿ ಇವಳು ಭಾನುವಾರ ಶನಿವಾರ ಬನ್ನಿ ಇಂದವಳೆ, ನಿಮ್ಮಮ್ಮ ಭಾನುವಾರ ಬಾ.
ನಾವೊಂದು ವಾರ ಮುಂಚೆ ಅಂದಿದ್ದೀವಿ.
ನೀನೊಂದು ವಾರ.
ಸೊ ಏನಪ್ಪ ಏನು ಮಾಡ್ತವ್ರೆ, ಎಲ್ಲ ಮೇಕಪ್ ಎಲ್ಲ ರಿಮೂವ್ ಮಾಡ್ತವ್ರೆ ಸೋನು ಅವ್ರದ್ದು.
ಚೆನ್ನಾಗೈತೆ, ಅವರೇ ತಂದಿರೋದಾ?
ಬರೀ ಇವರೇ ನನ್ನ ವ್ಲಾಗಲ್ಲಿ ತುಂಬ ಹೋಗಿರ್ತಾರೆ, ನನ್ನ ವ್ಲಾಗೆ ಯಾವ ಮಾಡ್ಕೊಳ್ಳೋದು ಕಪಿಗಳು. So okay, bye bye Sonu, ಬಂದ್ಬಿಡು.
ಬಾಯ್ ಸೋನು. ನೀನೇನು thanks ಹೇಳಲ್ವಾ ನಾವು ಬಂದಿದ್ದಕ್ಕೆ?
Thanks ಹೇಳಂಗೆ ಏನು, ನೀವಿಲ್ಲ ಅಂದ್ರೆ ಆಯ್ತಾಯ್ತಾ?
ಹಾ.
ಯಾರು ಇಲ್ಲ ಅಂದ್ರೆ ಆಯ್ತಾಯ್ತಾ?
ಎಲ್ಲರೂ ಇದ್ರೇನೆ ಆಗೋದು.
ಗ್ರ್ಯಾಂಡ್ ಆಗಾದ್ರೂ ಆಯ್ತಿಲ್ಲ ನಮ್ಮ ಕಡೆ.
ಎಷ್ಟು ಚೆನ್ನಾಗಿ ಬಂದಿದ್ರು. ನಂಗೆ engagement ಅನಿಸ್ತಾ ಇಲ್ಲ, ಮದ್ವೆನೇ ನೀನ್ ಮಾಡಿ ಕಳಿಸ್ತಾ ಇದ್ದೀವಿ ಅನಿಸ್ತೈತೆ.
ಮದುವೆ ಥರನೇ ಅನಿಸ್ತು. ಸರಿ ಆಯಿತು, ಸ್ಟೋರೇಜ್ ಇಲ್ಲ, ಬಾಯ್ ಬಾಯ್
ಸ್ಟೋರೇಜ್ ಇಲ್ದಿರೋ ಫೋನ್.
ಬಾಯ್ ಗಾಯ್ಸ್.
ಹೆಣ್ಮಕ್ಳೇ ಮೇಯ್ನು, ಹೆಣ್ಮಕ್ಳೇ ಮೇಯ್ನು.
ಬೇಬಿ, ನ್ಯಾಯವಾಗಿ ಮಾತಾಡೋ.
ನಾನು ಚಿಕ್ಕಮ್ಮ ಅವಳಿಗೆ.
ನೀನು ಸೊಸೆ ತಾನೇ?
ಇಲ್ಲ ಚಿಕ್ಕಮ್ಮ, ಅದು ಒಳಗಡೆ ಲಂಗದ್ದು ಪೇಂಟಿಂಗ್.
ಅಷ್ಟೇನಾ ಕಂಟೆಂಟು? ಪಿಜ್ಜಾ ಮಾಡ್ಕೊಡಿ, ಮಮ್ಮ ಮಾಡ್ತಾಳಂತೆ.
ಏನ್ ಮಾಡ್ತಿದ್ಯಾ? ಮಮ್ಮ ಮಾಡ್ತಾ ಇದೀಯಾ?
ಬಾ, ಸ್ಲಿಪ್ಪರ್ ಹಾಕೋ ಆಯಿತು, ಸ್ಲಿಪ್.
ಮುಂಚೆಲ್ಲ ಆಗಿದ್ರೆ ನಾವು ಇವತ್ತಲ್ಲೇ ಸ್ಟೇ ಮಾಡಿಬಿಟ್ಟು ನೈಟ್ ಏನಾದರೂ ನಾನ್ ವೆಜ್ ಮಾಡ್ಕೊಂಡು ಬರ್ತಾಯಿದ್ವಿ. ಬಟ್ ಇವಾಗ ಮದುವೆ ಹತ್ರ ಇರೋದ್ರಿಂದ ಬೇಗನೆ ಹೊರಟ್ಬಿಟ್ವಿ.
ಹ್ಮ್.
ಮತ್ತೆ ಇದ್ಬಿಟ್ಟು ಬರ್ಬೇಕಾಗಿತ್ತು.
ನನ್ ಕೆಲ್ಸ ನೀವು ಇವಾಗ ರಜಾ ಕುತ್ಕೊಳ್ಳೋಣ.
ಸೊ ನಮ್ಮ ಆಂಟಿ ಮನೆಗೆ ಬಂದ್ಬಿಟ್ಟು ಇವಾಗ ಹೂವು ಕೊಡ್ತಾವಳೆ. ಇಲ್ಲಿ ಎಷ್ಟು ಚೆನ್ನಾಗಿ ಹೂವು ಕೊಡ್ತಾವಳೆ. ಅರ್ಶಿನ ಕುಂಕುಮ ಕೊಟ್ಬಿಡ್ತಾನೆ, ಹೂವು ಕೊಟ್ಬಿಟ್ರೆ ಆಗೋಯ್ತಾ? ಸೊ ಇವಾಗೆಲ್ಲ ಹೊರಡ್ತಾ ಇದ್ದೀವಿ ಈಗ ವಾಪಸ್ ಬ್ಯಾಕ್ ಟು ಬ್ಯಾಂಗ್ಳೂರು. ಸೊ ರಮ್ಯ ಅವ್ರು ಬಂದಿದ್ದಾರೆ, ಇವಳಿಗೂ ಬಾಯ್ ಮಾಡ್ಬಿಟ್ಟು ಹೊರಡ್ತಾ ಇದ್ದೀವಿ ಗಾಯ್ಸ್ ನಾವು.
ಓದ್ಬೇಕು ಗೀದ್ಬೇಕು ಅಂತ ಏನೋ ಇದಿಲ್ವಾ? ಭಯ ಭಕ್ತಿ ನಿಮ್ಗೆ?
ಗಾಯ್ಸ್ ಇವಾಗ ಯಾವುದು ನಮ್ಮ ಆಬ್ಲೋಡಿ ಸ್ಟಾಪು, ನೆಕ್ಸ್ಟು ಭವಿನ್ ನೋಡೋಕೆ ಹೋಗಬೇಕು. ಅಷ್ಟರಲ್ಲಿ ಸ್ಟೋರೇಜ್ ಖಾಲಿಯಾಗಿರುತ್ತೆ. ಸೊ ಇವಾಗ back to Bangalore. Bye bye.
Bye bye.
ಸರಿ, bye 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 bye.
Bye Nikki.
ಇಷ್ಟೊತ್ತಿಂದ ಆಚೆಯಿಂದ ಬಾಯ್.
ಇವಾಗ ನಮ್ಮ ದೊಡ್ಡಮ್ಮರೂರ್ಗೆ ಹೋಗ್ತಾ ಇದ್ದೀವಿ, ನಮ್ಮ ಅಕ್ಕನ ನೋಡ್ಕೊಂಡು ಬರೋಣ ಅಂತ. ಅವಳನ್ನ ವೀಡಿಯೋದಲ್ಲಿ ತೋರಿಸಲ್ಲ, ಜಸ್ಟ್ ಹಂಗೆ ನೋಡಿ.
ಟೀನ ಕಾಫಿನ ದೊಡ್ಡಮ್ಮ? ದೊಡ್ಡಮ್ಮ ಕಾಫಿ ಮಾಡ್ತೈತೆ. ಇನ್ನೊಂದ್ಸಲ ಬರ್ತೀನಿ ಬಿಡು.
ಯಾವಾಗ?
ಯಾವಾಗ ಪಾಪ ಎಲ್ಲ ಕರ್ಕೊಂಡು ಮದುವೆ ಎಲ್ಲ ಆದಮೇಲೆ, ಮದುವೆ ಆದಮೇಲೆ ಬರ್ತೀನಿ. ಇವಾಗ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಬಂದಿದ್ದೀವಿ ನಮ್ಮ ಅಕ್ಕನ ನೋಡೋಕ್ಕೆ. ಅವಳನ್ನ ತೋರಿಸಲ್ಲ ಇವಾಗ. ಬಿಸ್ಕೆಟ್ ಮಾಡಿಕೊಂಡಿದ್ದಲ್ಲ, ಈಸ್ಕ ಕುಡಿ. ಇಲ್ಲಿ ನೋಡಿ ನಮ್ಮ ದೊಡ್ಡಮ್ಮ ಅಲ್ಲೇ ದೊಡ್ಡಮ್ಮ, ಅಲ್ಲಿ ವೀಡಿಯೋ ಮಾಡ್ತೇನೆ ನಾನು.
ಅವಳು ನಿಮ್ಮ ಅಕ್ಕನೇ ಅವರು?
ಅಯ್ಯ ಅವ್ರ ಅಮ್ಮ.
ಓ ನಿಮ್ಮ ಅಮ್ಮ.
ಏನೋ ಇಂಥ ಕಾಂಪ್ಲಿಮೆಂಟ್ ಸಿಕ್ಬಿಟ್ಟು ನಿಮ್ಮ ಮಮ್ಮಿಗೆ ಹೇಳೋಗು ಫುಲ್ ಖುಷಿ ಪಟ್ಬಿಡ್ತಾರೆ. ಮಗಳ ಆಲೆ ಎಷ್ಟು ಉದ್ದವಳೆ, 17 ವರ್ಷ ಆಗೈತೆ ಮದುವೆ ಆಗಿ ಇಬ್ರು. ಅವ್ರ ಸ್ಕೂಲಲ್ಲೂ ಎಲ್ಲ ಹಂಗೆ ಕೇಳ್ತಾರಂತೆ. ಕುಡಿ ಕುಡಿ ದೊಡ್ಡಪ್ಪ, ಅಲ್ಲೇ ಐತೆ ಕಣ.
ಆ ಅಕ್ಕನ ಕೂಡ ನೋಡಿಕೊಂಡು ದೊಡ್ಡಮ್ಮ ಕಾಫಿ ಮಾಡಿಕೊಟ್ಟಿದ್ರು. ಸೊ ಬೇಗ ಹೋಗೋಣ ಅಂತ ಹೇಳಿ ಮಳೆ ಬರೋ ಥರ ಆಗ್ಬಿಟ್ಟಿತ್ತು. ಆ್ಯಂಡ್ ಇದು ನನ್ನ ಒಂದು ಫೇವ್ರೇಟ್ ಹಳ್ಳಿಗಳಲ್ಲಿ ಇದು ಕೂಡ ಅಷ್ಟೇ. ನಮ್ಮ ಅಕ್ಕನ ಜೊತೆ ನಾನು ಯಾವಾಗಲೂ ರಜೆ ಇದ್ದರೆ ಸಾಕು, ನಮ್ಮಪ್ಪ ಕಡೆ ಆದರೆ ಸೋಮನಹಳ್ಳಿಗೆ ಹೋಗ್ಬಿಡ್ತಾಯಿದ್ದೆ. ಇವಾಗ ಹೋಗಿದ್ವಲ್ಲ ಅಲ್ಲಿ, ಅದು ನನ್ನ ಫೇವ್ರೇಟ್. ನಮ್ಮ ಅಮ್ಮ ಕಡೆ ಸೈಡ್ ಆದರೆ ಇದು ನನಗೆ ತುಂಬ ಇಷ್ಟ ಆಗಿರೋವಂಥ ಊರು. ರೋಡ್ ಸೈಡಲ್ಲೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಎಲ್ಲ ಥರ ಗಿಡಗಳೆಲ್ಲ ಹಾಕ್ತಾಯಿದ್ವಿ.
ತುಂಬಾ ಮೆಮೊರೀಸ್ ಇದೆ. ಚಿಕ್ಕವರಿದ್ದಾಗಲೇ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಲೈಫು. ಬೆಳೀತಾ ಬೆಳೀತಾ ಯಾಕಪ್ಪ ಬೇಕು ಈ ಲೈಫ್ ಅನಿಸ್ಬಿಡುತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ vlog. ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.